ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದಲಿತರಿಗೆ ಕೊಟ್ಟ ಜಮೀನು ಸೋಲಾರ್ ಪಾಲು ಪ್ರತಿಭಟನೆಗೆ ಮುಂದಾದ ದಲಿತರು. ಕೊಪ್ಪಳದ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದ ದಲಿತ ಸಮುದಾಯದ ರೈತರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಮಂಜೂರಾಗಿದ್ದ ಸುಮಾರು ಎಂಟು ಎಕರೆ ಭೂಮಿಯನ್ನ ಮೂಲ ಮಾಲೀಕರು ದಲಿತರನ್ನ ಯಾಮಾರಿಸಿ ಸೋಲಾರ್ ಕಂಪನಿಗೆ ಮಾರಾಟ ಮಾಡಿದ್ದು ಕಂಗಲಾದ ರೈತರು ಇಂದು ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ತಳಕಲ್ ಗ್ರಾಮದ ಈರವ್ವ ಮಾದರ್, ಶಿವವ್ವ ಹನುಮಂತಪ್ಪ, ಶಾಂತವ್ವ ಹುಚ್ಚಪ್ಪ ಮತ್ತು ಕಾಶವ್ವ ಗುಡದಪ್ಪ ಎನ್ನುವ ಫಲಾನುಭವಿಗಳಿಗೆ ತಲಾ ಎರಡು ಎಕರೆಯಂತೆ ಎರಡು ಸಾವಿರದ ಏಳು ಎಂಟರಲ್ಲಿ ಸರ್ಕಾರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಈ ಇಲಾಖೆ ಮಂಜೂರು ಮಾಡಿದೆ. ಅಲ್ಲಿಂದ ಇಲ್ಲಿಯವರೆಗೆ ಫಲಾನುಭವಿಗಳು ಜಮೀನನ್ನು ಉಳುಮೆ ಮಾಡಿಕೊಂಡು ಬಂದಿರ್ತಾರೆ. ಈಗ ಏಕಾಏಕಿ ಜಮೀನು ಸರ್ವೆ ನಂಬರ್ ಆರುನೂರ ತೊಂಬತ್ತ ಆರ ಭೂ ಮಾಲೀಕ ಫಲಾನುಭವಿಗಳಿಗೆ ಭೂಮಿಯನ್ನ ಬಿಟ್ಟುಕೊಡದೆ ಸರ್ಕಾರದಿಂದ ಬಂದ ಹಣವನ್ನ ನುಂಗಿ ಅಕ್ರಮ ಮಾರ್ಗದಲ್ಲಿ ಸೋಲಾರ್ ಕಂಪನಿಗೆ ಭೂಮಿ ಮಾರಿ ಇವರು ಅನ್ಯಾಯ ಮಾಡಿದ್ದಾರೆ ಎಂದು ದಲಿತ ಕುಟುಂಬದ ರೈತರು ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಸದರಿ ವಂಚನೆ ಮಾಡಿದ ಭೂ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ರೈತರು ತಮ್ಮ ಜಮೀನಿನಲ್ಲಿ ಇಡೀ ಹಗಲು ಬಿಸಿಲಿನಲ್ಲಿ ಕುಳಿತು ನ್ಯಾಯಕ್ಕೆ ಮೊರೆ ಹೋಗಿದ್ದಾರೆ. ರೈತರಿಗೆ ಬೆನ್ನೆಲುಬಾಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಡಿಎಸ್ಎಸ್ ಜಿಲ್ಲಾಧ್ಯಕ್ಷ ನಿಂಗಪ್ಪ ಬೆಣಕಲ್ ಮಾತನಾಡಿ, ದಲಿತರಿಗೆ ಮಂಜೂರಾದ ಭೂಮಿಯನ್ನ ಪ್ರದೀಪ್ ಎನ್ನುವರು ಅಕ್ರಮವಾಗಿ ಸೋಲಾರ್ ಕಂಪನಿಗೆ ಮಾರಿದ್ದಾರೆ. ಇದರಿಂದ ಭೂ ಒಡೆತನದ ಅಡಿಯಲ್ಲಿ ಜಮೀನು ಪಡೆದ ರೈತರಿಗೆ ಅನ್ಯಾಯವಾಗಿದೆ. ಈಗಿರುವ ಸಮಸ್ಯೆಯನ್ನ ಸರಿಪಡಿಸಿ ಸದರಿ ರೈತರ ಹೆಸರಿಗೆ ಪಹಣಿ ಪತ್ರ ಕೊಟ್ಟು ಜಮೀನು ಬಿಟ್ಟು ಕೊಡಲು ಆಗ್ರಹಿಸಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಜಮೀನನ್ನು ನಂಬಿಕೊಂಡು ಉಳುಮೆ ಮಾಡಿಕೊಂಡು ಬಂದಿರುವ ಈ ಕುಟುಂಬ ಈಗ ಬೀದಿಗೆ ಬಂದಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು, ಉಪ ವಿಭಾಗದ ಅಧಿಕಾರಿಗಳು ಇತ್ತ ಗಮನಿಸಿ ಅರ್ಹ ದಲಿತ ಫಲಾನುಭವಿ ಕುಟುಂಬಕ್ಕೆ ಜಮೀನನ್ನ ಹಿಂತಿರುಗಿಸಲು ಈ ಮೂಲಕ ವಿನಂತಿ ಮಾಡಿಕೊಂಡಿದ್ದಾರೆ. ತಪ್ಪಿದಲ್ಲಿ ಮುಂದಿನ ದಿನದಲ್ಲಿ ಜಿಲ್ಲೆಯಲ್ಲಿ ದಲಿತರಿಗೆ ಆಗಿರುವ ಅನ್ಯಾಯ ಖಂಡಿಸಿ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಮ್ಯಾಗಳಕೇರಿ, ಸುಂಕಪ್ಪ ಮೀಸಿ, ಕರಿಯಪ್ಪ ಬಣ್ಣಿನವರ್, ಶ್ರೀಕಾಂತ್ ಹೊಸ್ಮನಿ, ಗಾಳೇಶ್ ಮಕ್ಕಳ್ಳಿ, ಕಾಶಮ್ಮ ಕೋಳೂರು, ಮುದಿಯಪ್ಪ ಚಲವಾದಿ ಹಲವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅಂದಪ್ಪ ಕೋಳೂರ, ಕೊಪ್ಪಳ.
ಭೂಮಿಯನ್ನು ದಲಿತರಿಗೆ ಬಿಟ್ಟು ಕೊಡ್ತಕ್ಕಂತ ವಂಚಕ ಭೂಮಿ ಮಾಲೀಕರನ್ನು ಬಂಧಿಸಲೇಬೇಕು,
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜೈ ಭೀಮ್,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್.
ಮಾನ್ಯ ಜಿಲ್ಲಾ ಉಪ ವಿಭಾಗಾಧಿಕಾರಿಗಳಾದ ಎ ಸಿ ಸಾಹೇಬರು ಈ ಸ್ಥಳಕ್ಕೆ ಬರಲೇಬೇಕು, ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳನ್ನು ವಜಾಗೊಳಿಸಲೇಬೇಕು, ಗೊಳಿಸಲೇಬೇಕು,
ಗೊಳಿಸಲೇಬೇಕು, ಗೊಳಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲೋವರೆಗೆ ಹೋರಾಟ, ಗೆಲ್ಲೋವರೆಗೆ ಹೋರಾಟ.
ಎಲ್ಲಿ ತನಕ ಹೋರಾಟ, ಭೂಮಿಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ, ಭೂಮಿಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ, ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು, ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬಿಡುವುದಿಲ್ಲ, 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 ಬಿಡುವುದಿಲ್ಲ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಆ, ಇವತ್ತಿನ ದಿನದಂದು ನಾವೇನು ಇವತ್ತು ಆ, karnataka ಆ, ವೃತ್ತಿಪರ ವ್ಯವಸಾಯ ಯೂನಿಯನ್ ಕಡೆಯಿಂದನೂ ಸಹ ನಮಗೆ ಇದು ಬೆಂಬಲ ಇದೆ. ಯಾಕೆ ಅಂತೇಳಿದ್ರೆ ನಮ್ಮ ಭೂಮಿ ಅನ್ನೋಂಥದ್ದು ಆ, ನಮ್ಮ ಹಕ್ಕದು. ಆ ಭೂಮಿಯನ್ನು ಈಗಾಗಲೇ ಸುಮಾರು ಇಪ್ಪತ್ತು ಎರಡು ಸಾವಿರದ ಎಂಟರಿಂದ ಇಲ್ಲಿ ತನಕ ಸಹ ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ. ಸುಮಾರು ಒಂದು ಇಪ್ಪತ್ತು ವರ್ಷ ಆ ಒಂದು ನಮ್ಮ ರೈತರು ಈ ಭೂಮಿಯನ್ನು ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ.
ಈ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ, ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟಿನ ಸಾಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರವರ ಅಭಿವೃದ್ಧಿ ನಿಗಮದ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸರ್ವೆ ನಂಬರ್ ಆರುನೂರ ತೊಂಬತ್ತ ಆರರ ಸರ್ವೆ ನಂಬರ್ನಲ್ಲಿ ಒಟ್ಟಾರೆಯಾಗಿ ಒಂಬತ್ತು ಎಕರೆ ಹದಿಮೂರು ಎಕರೆ ಮೂವತ್ತು ಗುಂಟೆ ಇರುತ್ತದೆ. ಅದರಲ್ಲಿ ಹನ್ನೆರಡು ಎಕರೆ ಭೂ ಒಡೆತನ ಯೋಜನೆ ಅಡಿಯಲ್ಲಿ ದಲಿತರಿಗೆ ಭೂಮಿ ಮಂಜೂರಾಗಿರುತ್ತದೆ. ನಾಲ್ಕು ಎಕರೆ ಭೂಮಿಯನ್ನು ಆಲ್ರೆಡಿ ಫಲಾನುಭವಿಗಳು ಪಾಣಿ ಮಾಡಿಸಿಕೊಂಡಿರುತ್ತಾರೆ. ಆದರೆ ಎಂಟು ಎಕರೆ ಭೂಮಿಯನ್ನು ಫಲಾನುಭವಿಗಳು ಕಾರಣಾಂತರಗಳಿಂದ ಪಾಣಿ ಮಾಡಿಸಿಕೊಂಡಿರುವುದಿಲ್ಲ. ಅದನ್ನೇ ಯಾಕೆ ಮಾಡಿಸಿಕೊಂಡಿರುವುದಿಲ್ಲ ಅಂದರೆ ಪೋಡಿ ಆಗಿರುವುದಿಲ್ಲ, ಹಾಗಾಗಿ ಪಾಣಿ ಆಗಿರುವುದಿಲ್ಲ. ಅದು ಒಂದೇ ವಿಷಯನ ಇಟ್ಕೊಂಡು ಭೂ ಮಾಲೀಕರು ಪಾಣಿ ನನ್ನಲ್ಲೇ ನನ್ನ ಹೆಸರಲ್ಲಿದೆ ಅಂತೇಳಿ ಇವತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ದಲಿತರ ಈ ಭೂಮಿಯನ್ನು ಸಾಗುವಳಿ ಮಾಡ್ಕೊತ ಬರ್ತಾಯಿದ್ರು. ಅದನ್ನು ಈ ವರ್ಷ ಏನು ಸೋಲಾರ್ ಕಂಪ್ನಿಯವರಿಗೆ ಒಳಗಿಂದೊಳಗೆ ಸಾಗುವಳಿ ಮಾಡ್ತಕ್ಕಂಥ ದಲಿತರ ಗಮನಕ್ಕಿಲ್ದಂಗೆ ಒಳಗಿಂದೊಳಗೆ ಭೂಮಿಯನ್ನು ರಿಜಿಸ್ಟರ್ ಮಾಡಿ ಕೊಟ್ಟಿರುತ್ತಾರೆ. ದಲಿತರು ಪ್ರತಿ ವರ್ಷದಂತೆ ಈ ವರ್ಷನೂ ಮಳೆ ಆಗಿದೆ, ನಾವು ಸಾಗುವಳಿ ಮಾಡಬೇಕು, ಗಿಡ ಗಂಟಿಗಳನ್ನು ಕಡಿಬೇಕು ಅಂತೇಳಿ ಬಂದ ಸಂದರ್ಭದಲ್ಲಿ ಆ ಸೋಲಾರ್ ಕಂಪ್ನಿಯ ಸೆಕ್ರೆಟರಿಗಳು, ವಾಚ್ಮ್ಯಾನ್ರು ಮತ್ತು ಎಲ್ಲರೂ ಸೇರಿಕೊಂಡು ದಲಿತರಿಗೆ ಥಳಿಸಿ ಅವತ್ತು ಬೈದು ಟ್ರ್ಯಾಕ್ಟರ್ನ ವಾಪಸ್ ಕಳಿಸಿರುತ್ತಾರೆ. ಆದ ಕಾರಣ ಮೊನ್ನೆ ನಾನು ಸಹ ಸುಮಾರು ಆರು ತಿಂಗಳಿಂದ ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮುಖ್ಯ ಅಧಿಕಾರಿ ಇದ್ದಾರೆ ಪುಷ್ಪಲತಾ ಅವರು, ಅವರ ಗಮನಕ್ಕೂ ಸಹ ತಂದಿದ್ದೇನೆ, ಯಲಬುರ್ಗಾ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೇನೆ, ಹಾಗೂ ಕುಕನೂರು ತಾಲೂಕು ಅಥವಾ ತಹಸೀಲ್ದಾರ್ ಏನಿದ್ದಾರೆ ಪರಮೇಶ್ವರ್ ಅವರು, ಅವ್ರ ಗಮನಕ್ಕೂ ತಂದಿದ್ದೇನೆ, ಕೊಪ್ಪಳ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೇನೆ. ಹಾಗೂ ಎ ಸಿ ಸಾಹೇಬರನ್ನ ಎರಡು ಸರ್ತಿ ಭೇಟಿಯಾಗಿ ನಾನು ಈ ವಿಷಯವನ್ನು ಪ್ರಸ್ತಾವನೆ ಮಾಡಿದ್ದೇನೆ. ಆದರೆ ಎ ಸಿ ಸಾಹೇಬರು ಏನೋ ಒಂದು ಬೇಜವಾಬ್ದಾರಿಯಿಂದ ಏನು ವರ್ತನೆ ಮಾಡ್ತಾ ಇದ್ದಾರೆ. ಆಯ್ತು ಹೋಗಪ್ಪ, ಮಾಡ್ತೀನಿ ನೋಡ್ತೀನಿ ಅಂತೇಳಿ ಏಕವಚನದಲ್ಲಿ ಮಾತನಾಡೋದು, ಅಥವಾ ವೇಜಿನ ಅಂತರನೋ ವಯಸ್ಸಿನ ಅಂತರನೋ ಅಥವಾ ಯಾವ ಕಾರಣಕ್ಕೋ ಗೊತ್ತಿಲ್ಲ. ನಾನು ಎಷ್ಟು ಸರ್ತಿ ಎ ಸಿ ಸಾಹೇಬ್ರನ್ನ ಭೇಟಿಯಾಗಿದ್ದೀನಿ, ಅಷ್ಟು ಸರ್ತಿನೂ ಕೇರ್ಲೆಸ್ ಆಗಿ ಮಾತಾಡಿದ್ದಾರೆ. ಇವತ್ತು ಅವ್ರು ಎ ಸಿ ಸಾಹೇಬ್ರ ಒಂದು ಗಮನದಲ್ಲಿ ಇಟ್ಕೋಬೇಕು. ಇವತ್ತು ಅವರು ನೆರಳಲ್ಲಿ ಕುಂತ್ಕೊಂಡು ಎ ಸಿ ರೂಮ್ ಮೇಲೆ ಕುಂತ್ಕೊಂಡು ಇವತ್ತು ಪಗಾರ ತಿಂತ ಇದ್ದಾರೆ ಅಂದ್ರೆ ಅದು ನಮ್ಮ ಟ್ಯಾಕ್ಸಲ್ಲಿ ಅನ್ನೋದನ್ನು ಅವರು ಮನದಟ್ಟು ಮಾಡ್ಕೊಳ್ಬೇಕು. ಹಾಗಾಗಿ ಈ ವಾರದಲ್ಲಿ ಅವ್ರು ಏನಾದರೂ ನಮಗೆ ಪಾಣಿಯನ್ನು ಮಾಡಿಕೊಳ್ಳದೆ ಹೋದರೆ ಒಂದು ವಾರ ನಾವು ಅವ್ರಿಗೆ ಟೈಮ್ ಕೊಡ್ತಾ ಇದ್ದೀವಿ. ಈ ಸ್ಥಳಕ್ಕೆ ಅವ್ರು ಬರಬೇಕು ಇವತ್ತು. ಅಲ್ಲಿವರೆಗೂ ನಾವು ಇಲ್ಲೇ ಇರ್ತೀವಿ, ರಾತ್ರಿ ಸಹ ಆದರೂ ಸಹ ನಾವು ಇಲ್ಲೇ ಇರ್ತೀವಿ. ಈ ಜಾಗವನ್ನು ಬಿಟ್ಟು ಕದಲುವುದಿಲ್ಲ ಹಾಗೂ ಯಾವುದೇ ಥರದ ಸೋಲಾರ್ ಕಂಪನಿಗಳ ಕಾಮಗಾರಿಯನ್ನು ನಡೆಯಲು ಸಹ ನಾವು ಬಿಡುವುದಿಲ್ಲ.
ಹಾಗಾಗಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ ಎಲ್ಲ ಅಧಿಕಾರಿಗಳಿಗೂ, ಏನು ಎರಡು ಸಾವಿರದ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟಿನಲ್ಲಿ ಏನು ಭೂಮಿ ಮಂಜೂರಾಗಿದೆ, ಅದರ ಅನುಸಾರವಾಗಿ ನೋಂದಣಿ ಮಾಡಿಸಿಕೊಡ್ಬೇಕಿತ್ತು. ಪೋಡೆ ಆಗಿಲ್ಲ, ಪೋಡೆ ಆಗಿಲ್ಲ, ಇದು ಒಂದೇ ಕಾರಣ ಹೇಳ್ತಾ ಇದ್ದಾರೆ. ಇವತ್ತು ಮತ್ತೊಂದು ವಿಷಯವನ್ನು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ರಿ ನಮಗೆ ಪೋಡಿ ಮಾಡಿಸ್ಕೊಡ್ರಿ ಅಂದ್ರೆ, ಇಲ್ರಿ ಅವರು ಸ್ಟೇ ತಂದಿದ್ದಾರೆ ಭೂ ಮಾಲೀಕರು. ಹಾಗಾದ್ರೆ ಅವ್ರು ಸ್ಟೇ ತರಕ ಏನು ರೂಲ್ಸ್ ಇದೆ? ನೀವು ದುಡ್ಡು ಕೊಟ್ಟಿದ್ದೀರಲ್ಲ, ಚೆಕ್ ನಂಬರ್ ಇದೆ ನಮ್ಮ ಹತ್ರ, ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ತಗೊಂಡಿದ್ದಾನೆ ಮತ್ತು ಫಲಾನುಭವಿಗಳು ಸಹ ಅದರ ಏನು ಸಬ್ಸಿಡಿಯನ್ನು ಸಹ ಭರಿಸಿದ್ದಾರೆ. ಅವರಿಗೆ ಅದು ಸಬ್ಸಿಡಿ ಭರಿಸಿರೋದು ನೋಟಿಸು ಸಹ ಅವರಿಗೆ ಮುಟ್ಟಿದೆ. ಎಲ್ಲ ದಾಖಲಾತಿಗಳು ಇದರಲ್ಲಿದೆ, ಇದರಲ್ಲಿ ಎಲ್ಲ ದಾಖಲಾತಿಗಳಿದೆ. ಇದು ಯಾವುದು ನಿಗಮದಿಂದನೇ ಸಿಗ್ನೇಚರ್ ಮಾಡಿ ದಾಖಲಾತಿಗಳನ್ನು ನಮಗೆ ಕೊಟ್ಟಿದ್ದು. ಹಾಗಾಗಿ ಇವತ್ತು ನಿಗಮದ ಅಧಿಕ ಅಧಿಕಾರಿಗಳ ಜವಾಬ್ದಾರಿ ಏನಂದ್ರೆ, ದಲಿತರ ಹೆಸರಲ್ಲಿ ಭೂಮಿ ಮಂಜೂರು ಆಗೋವರೆಗೂ ಮತ್ತು ಅದು ರಿಜಿಸ್ಟರ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಭೂ ಮಾಲೀಕರಿಗೆ ಅನುದಾನವನ್ನ, ದುಡ್ಡನ್ನ ಬಿಡುಗಡೆ ಮಾಡಿಕೂಡ್ದು ಗೈಡೆನ್ಸ್ ಪ್ರಕಾರ. ಆದ್ರೆ ಇವತ್ತು ಭೂಮಿನೇ ಮಂಜೂರಾಗಿಲ್ಲ, ಅವ್ರ ಹೆಸರಲ್ಲಿ ಪಾಣಿನೇ ಆಗಿಲ್ಲ, ಆದ್ರೂ ಭೂ ಮಾಲೀಕರಿಗೆ ಅವರು ಚೆಕ್ ಅನ್ನು ಕೊಟ್ಟಿರ್ತಾರೆ. ಈ ಭೂ ಮಾಲೀಕರು ಮತ್ತು ಅಧಿಕಾರಿಗಳು ಏನು ಮಧ್ಯದಲ್ಲಿ ನಾವು ಭೂಮಿ ಕೊಡಿಸ್ತಾ ಇವೇನಂತೇಳಿ ಹೊರಟಿದಾರಲ್ಲ, ಅವ್ರು ಯಾರು ಏನು ಅದೆಲ್ಲ ತನಿಖೆ ಆಗ್ಬೇಕು. ಅವರು ಮಧ್ಯವರ್ತಿಗಳು ಯಾರು, ಇವ್ರಿಗೆ ಭೂಮಿ ಕೊಡಿಸ್ತವ್ರು, ಇವರಿಂದನೂ ದುಡ್ಡು ತಗೊಂಡಿದ್ದಾರೆ, ನಿಗಮದಿಂದನೂ ದುಡ್ಡು ತಗೊಂಡಿದ್ದಾರೆ, ಅದೆಲ್ಲ ತನಿಖೆ ಆಗ್ಬೇಕು. ಮತ್ತು ಪಾಣಿ ಮಾಡಿಸ್ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ಕೆಲವು ನಾಲ್ಕೈದು ಜನ ದುಡ್ಡನ್ನ ತೆಗೆದುಕೊಂಡಿದ್ದಾರೆ. ಇವತ್ತು ಫಲಾನುಭವಿಗಳು ಅವ್ರ ಹೆಸರು ಹೇಳಕ ಭಯ ಪಡ್ತಾ ಇದ್ದಾರೆ, ಎಲ್ಲಿ ನಮಗೇನು ಮಾಡ್ತಾ ಇದ್ದಾರೆ ಅಂತೇಳಿ. ಅವ್ರ ಗಮನ ಅವ್ರ ಗಮನಕ್ಕೂ ಈ ಒಂದು ಮಾಧ್ಯಮದ ಮೂಲಕ ನಾನು ತರ್ತೀನಿ. ನೀವು ನಿಮಗೆ ನೈತಿಕತೆ ಅನ್ನೋದಿದ್ರೆ, ನೀವು ದಲಿತರ ಹೊಟ್ಟೆಯಲ್ಲೇ ಹುಟ್ಟಿದ್ದ ನಿಜವಾಗಿದ್ರೆ, ನಮ್ಮ ಫಲಾನುಭವಿಗಳಿಂದ ನೀವೇನೋ ದುಡ್ಡು ತೆಗೆದುಕೊಂಡಿದ್ರಲ್ಲ ಪಾಣಿ ಮಾಡುತ್ತಂತೇಳಿ, ಅದನ್ನ ನೀವು ದಲಿತರ ರಕ್ತದಲ್ಲೇ ನೀವು ಹುಟ್ಟಿದ್ರೆ ಆ ಫಲಾನುಭವಿಗಳ ದುಡ್ಡನ್ನು ವಾಪಸ್ ತಂದು ಕೊಡಬೇಕು. ಇಲ್ಲ ಅವ್ರ ಹೆಸರಲ್ಲಿ ನೀವು ಮುಂದೆ ನಿಂತು ಹೋರಾಟಕ್ಕೆ ನಿಂತು ಅವ್ರ ಹೆಸರಲ್ಲಿ ಪಾಣಿ ಮಾಡಿಸ್ಕೊಡ್ಬೇಕು. ಆ ದುಡ್ಡು ತಿಂದವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಏನಾದ್ರೂ ಇದು ಆಗದೆ ಹೋದ್ರೆ ನಾವು ಮುಂದಿನ ವಾರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನು ಕಾರ್ಯಾಲಯ ಇದೆಯಲ್ಲ ಅದನ್ನ ಬೀಗ ಹಾಕ್ತೀವಿ. ಯಾಕಂದ್ರೆ ಅದು ಪ್ರಯೋಜನ ಇಲ್ಲ ಈಗ. ಅದು ಇವತ್ತು ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ, ಅದು ಯಾವಾಗ ಆಗಿದ್ದೋ ಏನೋ ಅಂತಾರೆ. ಹಾಗಾದ್ರೆ ಇವ್ರು ಏನಕ್ಕೆ ಅಲ್ಲಿರ್ಬೇಕು? ಇವತ್ತು ಅವ್ರಿಗೆ ನಾವು ಎದಕ್ಕೆ ಪಗಾರ ಕೊಡಬೇಕು ಸರ್ಕಾರ? ಅದ್ರ ಅವಶ್ಯಕತೆ ಇಲ್ಲ ಅಂದಮೇಲೆ ಅದನ್ನ ಮುಚ್ಚಿಬಿಡ್ಬೇಕು. ಇವತ್ತು ಕೋಟ್ಯಾನುಗಟ್ಟಲೆ S C P T S P ಅನುದಾನವನ್ನ ನಿಗಮದಲ್ಲಿ ಬರ್ತಕ್ಕಂಥ ಅನುದಾನ ಎಲ್ಲಿ ಹೋಗುತ್ತೆ ಯಾರಿಗೆ ಗೊತ್ತಾಗ್ತಾ ಇಲ್ಲ. ಆದ ಕಾರಣ ಅದು ನಿಗಮ ಇವತ್ತೇನು ಹೆಸರಿಗೆ ಅಷ್ಟು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿದೆ. ಅದರಿಂದ ಯಾವುದೇ ದಲಿತ ಬಡ ಕುಟುಂಬಗಳಿಗೆ ತಲುಪಬೇಕಾದ ಯೋಜನೆಗಳು ತಲುಪ್ತಾ ಇಲ್ಲ. ಇವತ್ತು ಪ್ರತಿಯೊಂದು ಯೋಜನೆಗಳು ಇವತ್ತು ಉಳ್ಳವರ ಪಾಲಾಗ್ತಾ ಇದೆ. ಏನಪ್ಪ ಅಂದ್ರೆ ಬಲಿತ ದಲಿತರ ಪಾಲಾಗ್ತಾ ಇದ್ದಾವೆ ನಿಗಮದಲ್ಲಿ. ಯಾರು ಎಂ ಎಲ್ ಎಗಳ ಗುಲಾಮರಾಗಿರ್ತಾರೋ, ಯಾರು ಎಂ ಪಿಗಳ ಗುಲಾಮರಾಗಿರ್ತಾರೋ ಅವರಿಗೆ ಮಾತ್ರ ಈ ಯೋಜನೆಗಳು ತಲುಪ್ತಾ ಇದ್ದಾವೆ. ಭೂ ಒಡೆತನ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಸಣ್ಣ ಪುಟ್ಟ ಲೋನ್ ಇರ್ಬೋದು, ಯಾವುದೇ ಇರ್ಬೋದು, ಯಾರು ಎಮ್ ಎಲ್ ಎಗಳ ಮಾತು ಕೇಳ್ತಾರೆ, ಯಾರು ಎಂ ಪಿಗಳ ಮಾತು ಕೇಳ್ತಾರೆ, ಯಾರು ಅವರ ಒಂದು ಗುಲಾಮಗಿರಿತನ ಮಾಡ್ತಾರ ಅವ್ರಿಗೆ ಮಾತ್ರ ಅಂಬೇಡ್ಕರ್ ನಿಗಮ ಸೀಮಿತವಾಗಿದೆ. ನಿಜವಾದ ಫಲಾನುಭವಿಗಳಿಗೆ ಅದರಲ್ಲಿ ಯೋಜನೆಗಳು ತಲುಪ್ತಾ ಇಲ್ಲ. ಇದನ್ನ ನಾವು ನಮ್ಮ ಏನು karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಚಂದ್ರಕಾಂತ್ ಎಸ್ ಕದ್ರೊಳ್ಳಿ ಬಣ ಇದನ್ನ ಖಂಡಿಸುತ್ತದೆ. ಇದನ್ನು ಮತ್ತು ಇನ್ನೂ ಮುಂದುವರೆದು ಹೋರಾಟವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಇದು ಜಸ್ಟ್ ಒಂದು ಸ್ಯಾಂಪಲ್.